ಚಕ್ರವ್ಯೂಹ, ಇದು ಚಕ್ರವ್ಯೂಹ.
That is Sangliana.
ನಾವು ತಗೊಂಡಿದ್ದ ರೇಟ್ಗೂ ಇವತ್ತಿಗೂ ಹೋಲ್ಸಕ್ಕೆ ಸಾಧ್ಯ ಇಲ್ಲ. ಏಳು ಚಿಲ್ಲರೆ ಆಜು ಬಾಜಲ್ಲಿ ತಗೊಂಡಿದ್ದು. ಈಸಿ ಎಪ್ಪತ್ತರ ಮೇಲೆ ಇದೆ ಅಲ್ವಾ?
ಇದೆ
ಎಕರೆಗೆ ಎಕರೆ. ಇದು ಸರ್ವೆಂಟ್ ಕ್ವಾರ್ಟರ್ಸ್, ಅವ್ರಿಗೆ ಮಲ್ಕೊಳ್ಳೋಕೆ ಹಸು ಕಟ್ಕೊಳ್ಳೋಕ್ಕೂ ಇಲ್ಲಿ ಜಾಗ ಮಾಡಿದ್ವಿ.
ಒಳ್ಳೆ ಫಲವತ್ತಾದ ಮಣ್ಣು ನಿಮ್ಮದು.
ಹೌದು ಹೌದು. ಸೀಬೆಕಾಯಿ, ಆರೆಂಜ್ ಇದು.
ಅಂಜೂರ ನೋಡಿ ಎಷ್ಟು ಬಿಟ್ಟೈತೆ ಅದು.
ಮೊಸರನ್ನ, ಬಿಸಿಬೇಳೆಭಾತ್, ಆಮೇಲೆ ಪಾಯಸ, ಬಜ್ಜಿ.
ಮೆನು ರೆಡಿ ಇದೆ, ಬನ್ನಿ ನೆಲ್ಲ ಜಮಾಯಿಸ್ಬಿಡೋಣ.
ಓ ಚಿನ್ನ ನನ್ನ ನನ್ನ ಪ್ರೀತಿಸು.
ಸರ್, ಇವರು ಪದ್ಮನಾಭ ನಮ್ಮ ಸೋಮವ್ರಿಗೆ ಬೇಕಾದವರು.
ಹಲೋ ಸರ್.
ಇದೇ ಊರು ಗೊಲ್ರಟ್ಟಿನಲ್ಲೇ ಮನೆಯೂ ಇಲ್ಲಿದೆ, ಇವ್ರ ಜಮೀನು ಇಲ್ಲಿದೆ. ಈ ಜಮೀನಿನ ಉಸ್ತುವಾರಿ ಎಲ್ಲ ಅವರೇ ನೋಡ್ಕೋತಾರೆ.
ಓಕೆ.
ಪ್ರಾಮಾಣಿಕದ ಅಪರೂಪದ ವ್ಯಕ್ತಿ. ಆಮೇಲೆ ಅವ್ರಿಗೊಂದು ಆರೋಗ್ಯ ಬೇರೆ ಕೆಟ್ಟಿತ್ತು, ಅದು ಸುಧಾರಿಸಬೇಕಾಗಿದೆ.
ಜಿ ಆರ್ ಡಿ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಥರದ, ಗ್ಯಾಸ್ಟ್ರೋ ಇಸೋಫಾಗಲ್ ರಿಫ್ಲೆಕ್ಸ್.
ಅಂದರೆ ಆಮೇಲೆ ಹೆಚ್ಚು ಕೆಲಸ ಮಾಡೋಕ್ಕಾಗದೇ ಇರುವಂಥದ್ದು. ಹಾಗೆ ಉಸ್ತುವಾರಿ ನೋಡ್ಕೊಂಡು ಮಾಡ್ತಾರೆ. ವಂಡರ್ಫುಲ್ ವ್ಯಕ್ತಿ ನಮಗೆ ಸಿಕ್ಕಿರೋರಲ್ಲಿ ಅವರು ಗೊಲ್ರಟ್ಟಿಯ ವ್ಯಕ್ತಿ. ಮಾತಾಡ್ತಾರೆ.
ಯಾವಾಗ ಪರಿಚಯ ಸರ್ ನಿಮಗೆ?
ಸರ್, ಈ ಜಮೀನು ತೊಗೊಂಡಾಗಿಂದನೂ ಇತ್ತು, ಬಟ್ ಅಂದರೆ ಒಡನಾಟ ಕಡಿಮೆ ಇತ್ತು. ಈಗ ಗಿಡ ಹಾಕ್ಬೇಕಾದ್ರೆ ಇದ್ವಿ, ಪರ್ಮನೆಂಟ್ ಆಗೇನಿಲ್ಲ, ಬಂದು ಕೆಲಸ ಮಾಡ್ಕೊಡ್ತೀವಿ. ಅದಾದಮೇಲೆ ಒಂದು ಮೂರು ವರ್ಷದಿಂದ ಈಚೆ ಸ್ವಲ್ಪ ಇದು ಫುಲ್ಲು ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪರಿಚಯ.
ಹೇಗೆ ಸರ್?
ಅವರು ಯಾವತ್ತೂ ನನಗೆ ಇದೇ ಥರ ಬೇಕು, ಆ ಥರ ಬೇಕು ಅಂತ ಏನು ಹಿಡಿತಿಲ್ಲ. ಬಟ್ ಏನೋ ಆ ಥರ ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ನೀವು ಆಳುಗಳು, ನಾನು ದಣಿ
ಫ್ರೆಂಡ್ಲಿಯಾಗಿ ಎಲ್ಲರಿಗೂ ಒಂದು ಏನು ರೆಸ್ಪೆಕ್ಟ್, ಎಲ್ಲರಿಗೂ ಆಳುಗಳಾಗ್ಬೋದು, ಎಲ್ಲರಿಗೂ ಒಂದು ಮಾತಾಡಿಸ್ಕೊಂಡು ಎಲ್ಲರನ್ನೂ ಸೇಮ್ ಅವ್ರಂಗೆ ಒಂದು ಟ್ರೀಟ್ ಮಾಡೋರು. ಸೊ ಹಂಗಾಗಿ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ.
ತೋಟ ಚೆನ್ನಾಗಿದೆ?
ಚೆನ್ನಾಗಿದೆ sir.
Thank you. ಹುಷಾರಾಗಿ, ಒಳ್ಳೇದಾಗಲಿ ಅಂತೆಲ್ಲ ಹರಸಿ, ಒಳ್ಳೇದಾಗಲಿ.
ಎಸ್. ಓಕೆ.
ಹೆಸರು ಸೂರ್ಯೋದಯ. ಅದಕ್ಕೆ ನಿಮ್ಮಗಳ ಸಹಕಾರ ನನಗೆ ಬೇಕೇ ಬೇಕು.
ಯಾರು ನಿಮ್ಮ ಸ್ನೇಹಿತರು ಬರ್ತಿದ್ದಾರೆ?
ಭಾರಿ ಆತ್ಮೀಯರು.
ಹಾಂ,
ಮಹೇಶ್ ಅಂತ ಈ ಗೆಳೆಯರು ಬನ್ನಿ ಸರ್.
ಸರ್ ನಮಸ್ತೆ, ಬನ್ನಿ ಸರ್.
ಇವರು ನಮ್ಮ ಪರಮೇಶ್ ಅಂತ ಕಲಾಮಾಧ್ಯಮದ ಯೂಟ್ಯೂಬ್ ಚಾನೆಲ್ನ ಇವರು.
ಪರಮೇಶ್ವರ್ ಅಂತ ಸರ್, Kalamadhyama YouTube channel.
ಇವರು ನಮ್ಮ ಸಂಬಂಧಿಕರು ಹೌದು, ಜೊತೆಗೆ ಇದೇ ಊರು ಮುತ್ಸಾಗರ.
ಹಾಂ, ಮುತ್ಸಾಗರ್.
ಅದೆಲ್ಲಕ್ಕಿಂತ ಇದೆಲ್ಲ ಆಗೋದಕ್ಕೆ ನಮ್ಮ ಸೋಮಣ್ಣವ್ರ ಜೊತೆ ಸೇರ್ಕೊಂಡು ಇವ್ರದ್ದು ಕಿತಾಪತಿ ಎಲ್ಲ. ಅಂದರೆ ಮನೆಗಿನೇ ಎಲ್ಲ ದುಡ್ಡು ಜಾಸ್ತಿ ಖರ್ಚು ಮಾಡಿಸ್ಕಟ್ಸಿರೋದು ಎಲ್ಲ ಇವ್ರದ್ದೇ.
ಹ್ಞೂ,
ಭಾಳ ಪ್ರೀತಿಯಾದ ವ್ಯಕ್ತಿಗಳೇನಲ್ಲ ನನಗೆ.
ಚೆನ್ನಾಗಿ ಬಂದಿಲ್ಲ ಸರ್ ಇದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ,
ನಮ್ಮ ತಮ್ಮ ಸೋಮಶೇಖರ್ ಅಂತ ಇವರು, ಅವರು ಗಳಸ್ಯ ಕಂಠಸ್ಯ ಅಂತೀವಲ್ಲ, ಕಂಗ್ರ್ಯಾಚುಲೇಟ್ ಮಾಡಿ.
ಸೋಮಶೇಖರ್ ಅಂತ ಹೇಳ್ಬಿಟ್ಟು
ಈಗ ಮೊನ್ನೆ ಈ ಕುದೂರು ರೋಟರಿ ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ
ಓ, ಅಭಿನಂದನೆಗಳು, ಒಳ್ಳೇದಾಗಲಿ.
ಕುದುರು. Thank you.
ಈಗ ಈ ವರ್ಷ.
ಇಪ್ಪತ್ತೆರಡನೇ ತಾರೀಕು ಅದು ಪದಗ್ರಹಣ ಕಾರ್ಯಕ್ರಮ ಇದೆ. ಅದಕ್ಕೆ ನಮ್ಮ ಗುರುಗಳು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಕುಂಡೂರಾಯರನ್ನು ಕರ್ಕೊಂಡ್ ಬರ್ತಾ ಇದ್ದಾರೆ, ಹಾಸ್ಯ ಕಲಾವಿದರು ಗುಂಡೂರಾವ್.
ಗುಂಡೂರಾವ್ ಆಸೆ ಕಲ ಅವ್ರಿಗೇನೋ ಬೇಕು ಅಂದರು ಬನ್ನಿ ಬನ್ನಿ ಬನ್ನಿ.
ಅದಕ್ಕೆ ಫಿಕ್ಸ್ ಮಾಡ್ತಾ ಇದ್ದೀನಿ.
F A M I L Y ಅಂದ್ರೇನು? Father and mother I love you.
ಇಲ್ಲಿ ನಾನು ಇರಲಿ ಇಲ್ಲದೆ ಇರಲಿ, ಇವ್ರುಗಳ್ದೇ ಎಲ್ಲ ನಾನು ಆ ಥರದ ಗೆಳೆಯರು, ನಿಕಟವಾದ ಸಂಬಂಧ ಅಂತೀವಲ್ಲ, ಕೂಡು ಕುಟುಂಬದ ಥರ ಎಲ್ಲರೂ ಇದ್ದಾರೆ ಇಲ್ಲಿ. ಜನ ಗಿನ ಅನ್ನೋ ಪ್ರಶ್ನೆ ಇಲ್ಲ. ಸೋಮು ಅವ್ರ ಮನೆ ಪಕ್ಕದ್ದೇ ಇವ್ರ ಮನೆ. ನಾನು ಇವರು ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ, ಕೋಳಿ ಫಾರ್ಮ್ ಇದೆ, ಇದ್ರ ಜೊತೆಗೆ ತೋಟನೂ ಇದೆ ಅಲ್ಲ.
ಕೋಳಿ ಫಾರಂ ಇದೆ. ಹೌದೌದು, ತೆಂಗು ಅಡಿಕೆ ಇದೆ ಇದೆ ಹೌದು.
ಕಲಾವಿದರು ನಿಮ್ಮ ಥರನೇ ಇವರು ಕಲಾವಿದರು, ಅವರ ಶ್ರೀಮತಿಯವರು ಕಲಾವಿದರು ಅಲ್ಲಿ ಆ ಥರ.
ಹಂಗೆ ಅವ್ರದನ್ನ ಅವ್ರನ್ನ ಅವರು ಹೊಗಳ್ಕೊಳ್ಳೋದಿಲ್ಲ, ಭಾಳ ಸಹೃದಯಿ. ಅವ್ರನ್ನ ನಾವು ಹತ್ತು ವರ್ಷದಿಂದ ಭಾಳ ಹತ್ರದಲ್ಲಿ ನೋಡಿದ್ದೀವಿ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅನ್ನೋ ಒಳ್ಳೆ ಮನಸ್ಸಿದೆ ಅವರಲ್ಲಿ.
ಇವರು ಪೌರಾಣಿಕ ನಾಟಕನ ವರ್ಷಕ್ಕೊಂದ್ಸತಿ ಯಾವಾಗಲಾದ್ರೂ ಮಾಡ್ತಿರ್ತಾರೆ.
ಸರ್ ಸರ್ ಒಂದು ಡೈಲಾಗ್ ಹೇಳಿ ಸರ್. ಅದೇ ಹಾರ್ಮೋನಿಯಂ ನಾಟಕ ರಾತ್ರಿ ಎಲ್ಲ ಮಾಡ್ತಾರಲ್ಲ, ಹಳ್ಳಿ ನಾಟಕಗಳು
ಹೌದು, ಬೆಳಗ್ಗೆ ಇವ್ರು ದುರ್ಯೋಧನನ ದುರ್ಯೋಧನನ ಪಾತ್ರವನ್ನ ನಾನು ಹೋಗಿದ್ದೀನಿ, ಒಳ್ಳೆ ಕ್ರೌಡು ಕುದೂರಿನಲ್ಲಿ
ಕರೆಕ್ಟಾಗಿ ಅವ್ರೆ.
ಕೃಷ್ಣ ದುರ್ಯೋಧನ ಒಂದು ಸಂಭಾಷಣೆ ಇರ್ತದೆ. ಕೃಷ್ಣ ಬಂದು ದುರ್ಯೋಧನ ಪಾಂಡವರಿಗೆ ಐದು ಗ್ರಾಮವನ್ನಾದರೂ ಕೊಡು ಅಂತ ಆ ಕೇಳ್ತಾನೆ. ಆ ಕೇಳಿದಾಗ ದುರ್ಯೋಧನ ಏನು ಹೇಳಿದೆ ಕೃಷ್ಣ? ಅವಾಗ ಕೃಷ್ಣ ಹೇಳ್ತಾನೆ, ಪಾಂಡವರಿಗೆ ಐದು ಗ್ರಾಮವನ್ನ, ಅದು ನಿನ್ನ ಭ್ರಮೆ, ಕೆಟ್ಟರು ಸರಿ ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆ ಕಟ್ಟಾಳು ಕೌರವೇಶ್ವರನ್ನು ಕೆಳಕಿ ಕೇಕೆ ಹಾಕಿ ಕಡಲ್ಲ. ಹಾ ನಿನ್ನ ಪಾಂಡವರ ಸತಿ ಪಾಂಚಾಲಿ ಹಂದೇ ತೊಟ್ಟೆನು ಛಲ, ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನು ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿ, ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನ ದರ ಈ ಛಲದಂಕ ಸರಿ
ಅಯ್ಯೋ ಅಯ್ಯೋ ಸರ್,
ಮಾಡ್ತಾ ಇರ್ತಾರೆ.
ಇಲ್ಲ ಅದು.
ಸ್ಪಾಟಲ್ಲಿ ಹೆಂಗೆ ಹೇಳ್ತಾವ್ರೆ, ರಿಹರ್ಸಲ್ ಮಾಡಿ ಮೇಕಪ್ ಗೆಟಪ್ ಹಾಕಿ.
ಆಮೇಲೆ ಸಾರ್ವಜನಿಕರಿಗೆ ಉಪಕಾರ ಮಾಡೋ ಜೀವಿ ಅಂದರೆ ಇವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ, ಊರಿನಲ್ಲಿ ಎಲ್ರಿಗೂ ಏರುಪೇರು ನೋಡಿದ್ರೆ ಎಲ್ಲರೂ ಮೇಲೆ ಕರ್ಕೊಂಡು ಹೋಗೋ, ಎಲ್ಲರೂ ಜೊತೆಗೆ ಇವ್ರ ಸ್ನೇಹಿತರಲ್ಲಿ ಹಂಗೆ ಇದ್ದಾರೆ. ಲೋಕೇಶ್ ಅಂತ ಒಬ್ಬರು, ಸಿದ್ದರಾಜ್ ಅಂತ ಒಬ್ಬರು, ಡ್ರಿಪ್ಪಿ ಗಿರೀಶ್ ಯಾರೋ ಒಬ್ಬರು ಮಾಡ್ತಾರೆ. ಬಡವ್ರಿಗೆ ಏನನ್ನು ಅನುಕೂಲ ಬೇಕೋ ಅದನ್ನೆಲ್ಲ ಹೇಳಿ ಮಾತಾಡಿ ನೀವು ಬನ್ನಿ.
ಹಾಗಾಗಿ ಊರಿನಲ್ಲಿ ಒಂದು ಟ್ರೂಪ್ ಅಂತ ಇದೆ ನಮ್ಮದು. ಏನೇ ಕಾರ್ಯಕ್ರಮ ಆಗಲಿ ಅಥವಾ ಈ ಥರ ಒಂದು ಅಕೇಶನ್ ಆಗಲಿ ಎಲ್ಲ ಸೇರಿಕೊಂಡು, ಬಟ್ ಗುರುಗಳಿಗೆ ಭಾಳ ಒಳ್ಳೆತನ ಇರೋದ್ರಿಂದ ನಮಗೂ ಅವ್ರ ಜೊತೆ ಸೇರಬೇಕು ಅನ್ನೋ ಒಂದು ಆಸಕ್ತಿ ಅಷ್ಟೇ. ಹಾಗಾಗಿ ಹಾಂ, ಹೌದೌದೌದೌದು, thank you.
ನೈಸ್ ನಡೀತಾ ಇದೆ, ಶುಭವಾಗಲಿ. ನೀವು ಪಕ್ಕ ದುರ್ಯೋಧನಕ್ಕೆ ಭಾಳ ಸೂಟ್ ಆಗ್ತೀರಿ ನೀವು. ನಿಮ್ಮ ಧ್ವನಿ ಮೈಕಟ್ಟೆಲ್ಲ ಭಾಳ ಚೆನ್ನಾಗಿದೆ.
ಇಲ್ಲ, ಆಮೇಲೆ ಮೊದಲನೇ ಪ್ರಯತ್ನ ನಾವು ಕುದೂರಿನಲ್ಲಿ ಹಗಲು ನಾಟಕ ಮಾಡಿಸಿದ್ವಿ, ಕುರುಕ್ಷೇತ್ರನ.
ಯಾವುದೋ ಕುರುಕ್ಷೇತ್ರನ? ಹ್ಞೂ, ಹಗಲು ಆ್ಯಕ್ಚುಲಿ ರಾತ್ರಿ ಹೊತ್ತು ಮಾಡ್ತಾರೆ.
ಹಾಂ, ರಾತ್ರಿ ಹೊತ್ತು ಮಾಡ್ತಾರೆ. ಅದನ್ನು ನಾವು ಪ್ರಯತ್ನ ಹಗಲು ನಾಟಕ ಮಾಡಿಸಿದ್ವಿ, ಭಾಳ ಚೆನ್ನಾಗಿ. ಎರಡು ಸಾವಿರ ಜನ ಇತ್ತು. ನಮ್ಮದೊಂದು ರಾಮಲೀಲಾ ಕ್ರೀಡಾಂಗಣ ಅಂತೇಳಿ ಇದೆ ಕುದೂರಿನಲ್ಲಿ, ಭಾಳ ವಿಶಾಲವಾದ ಕ್ರೀಡಾಂಗಣ. ಅದಕ್ಕೆ ಶಾಮಿಯಾನ ಹಾಕಿ ಅದನ್ನೆಲ್ಲ ಅರೇಂಜ್ ಮಾಡಿ ಎರಡು ಸಾವಿರ ಜನ ಬೆಳಗ್ಗೆಯಿಂದ ಸಂಜೆವರೆಗೂ. ಹತ್ತು ಗಂಟೆ ಸ್ಟಾರ್ಟ್ ಮಾಡಿದ್ದು, ರಾತ್ರಿ ಏಳು ಗಂಟೆ ಕ್ಲೋಸ್ ಆಯಿತು.
ಹೌದ್ರಾ?
ಹೌದು
ಸೊ ಹಗ ರಾತ್ರಿ ಹೊತ್ತು ಲೈಟ್ ಹಾಕೊಂಡು ಮಾಡ್ತಾರೆ, ಹಗಲಲ್ಲಿ ಬಿಟ್ಟು ಅದಕ್ಕೆ ಲೈಟು ಅದನ್ನ ಜಗ ಮಗ ಏನೋ ಮಾಡಬೇಕು.
ಹೌದೌದು. ಹಾಂ, ಇಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ಕವರ್ ಮಾಡ್ತಾರೆ ಅದನ್ನು.
ಹಾಂ ಹಾಂ
ಹಾಂ, ಈಗೆಲ್ಲ ಅದಕ್ಕೆ ಅನುಕೂಲ ಇದೆ.
ಸೂಪರ್ ಸರ್, ನಾನು ಕೇಳೇ ಇರಲಿಲ್ಲ ಹಗಲಲ್ಲಿ ಮಾಡ್ತಾರೆ.
ಹಾಂ, ಮೊದಲನೇ ಪ್ರಯತ್ನ ಜನ ಎಲ್ಲ ನಗೋರು, ನೀವು ಹೇಳ್ದಂಗೆ, ಏ ಏನಪ್ಪ ಅವ್ರಿಗೇನು ಬುದ್ಧಿ ಇದೆಯಾ ಹಗಲು ನಾಟಕ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಅಷ್ಟೇ ಭಾಳ ಚೆನ್ನಾಗಿತ್ತು. ಈಗ ರಾತ್ರಿ ನಿದ್ದೆಗೆಡುವಂಥ ಜನ ಇಲ್ಲ ನಮ್ಮಲ್ಲಿ.
ಅಯ್ಯಯ್ಯೋ, ಹೌದು.
ಹೌದು, ಮೊದಲಿತ್ತು. ಈ ಕಲೆಗೆ ಪ್ರೋತ್ಸಾಹ ಕೊಡೋರು ಹಳ್ಳಿನಲ್ಲಿ ಎಂಟರ್ಟೈನ್ಮೆಂಟ್ಗೆ ನಾಟಕನೇ ಮುಖ್ಯ ಆಗಿತ್ತು. ಇವತ್ತು ಈ ಕಲಾ ಇದರಲ್ಲೆಲ್ಲ ಟಿ ವಿ ಮಾಧ್ಯಮ ಇವೆಲ್ಲ ಬಂದು ಜನಕ್ಕೆ ಅದ್ರ ಮೇಲೆ ಆಸಕ್ತಿ ಹೋಯ್ತು. ಹಂಗಾಗಿ ನಾವು ಹಗಲು ಪ್ರಯತ್ನ ಮಾಡಿದ್ವಿ, ಭಾಳ ಚೆನ್ನಾಗಿ ಬಂತು, ಮೂಡಿ ಬಂತು ನಾಟಕ.
ವೆರಿ ನೈಸ್, ವೆರಿ ನೈಸ್.
ಹೌದು, ಹಾಂ, thank you.
ಸೂಪರ್, ಒಳ್ಳೇದಾಗಲಿ ಸರ್ ನಿಮಗೆ.
ಹಾಂ, thank you, thank you, thank you.
All the best. Thank you, thank you.
ಛೆ, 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 ಛೆ. ಜನ ಚೇಂಜ್ ಕೇಳ್ತಾರೆ, ಸ್ಟೋರಿ ರೈಟರ್ನೇ ಚೇಂಜ್ ಮಾಡು ಅಂತ.
ಏನಂತ ಸರ್?
ಇವರು ಜಲ್ಜಕ್ಕ ಅಂತ ನಮ್ಮ ಸೋಮಣ್ಣ ಇದ್ದಾರಲ್ಲ, ಅವರ ಅಣ್ಣ ತಮ್ಮದಿರೋದು, ಅವ್ರ ಅವರ ಕಸಿ ಅಂದರೆ ಅಣ್ಣ ಆಗಬೇಕು, ಚಿಕ್ಕ ಚಿಕ್ಕಪ್ಪನ ಮಗ.
ನಮ್ಮ ಯಜಮಾನ್ರ ಚಿಕ್ಕಪ್ಪನ ಮಗ.
ಇವರು ಅವ್ರ ಅವ್ರು ನಮ್ಮ ಸೋಮಣ್ಣ ಅವ್ರ ಕ ಅಣ್ಣ ತಮ್ಮದಿರೆ, ಅವ್ರ ಓರಾರ್ಗಿತ್ತೆ ಓರಾರ್ಗಿತ್ತೆರು.
ಓ, ನೀವು ಆಗಿದ್ದೀರೋ? ಓ ನೈಸ್.
ಹಾಂ,
ಈ ಮಹಿಳಾ ಕಾರ್ಯಕ್ರಮ ಇದೆಯಲ್ಲ, ಅದೆಲ್ಲ ಸೇರ್ಕೊಂಡು ಇವ್ರುಗಳು.
ಇವ್ ಇವರು ಇವರು ಖಜಾಂಚಿ, ನಾನು ಉಪಾಧ್ಯಕ್ಷಳು ಅಲ್ಲಿ.
ನಮ್ಮ ಸಾಧನಾ ವನಿತಾ ವಿಭಾಗ ಅಂತ ಜ ರಾಜಾಜಿನಗರ್ ಫಸ್ಟ್ ಬ್ಲಾಕಲ್ಲಿದೆ. ಅಲ್ಲಿ ನಾವು ನಮ್ಮ ಒಂದು ಮಹಿಳಾ ಸಮಾಜ ನಡೆಸ್ತಾ ಇದ್ದೀವಿ. ಅಲ್ಲಿ ನಾನು ಖಜಾಂಚಿಯಾಗಿದ್ದೀನಿ, ಇವರು ಉಪಾಧ್ಯಕ್ಷರಾಗಿದ್ದಾರೆ. ಆಮೇಲೆ ಇನ್ನೂ ತುಂಬ ಜನ ಬರ್ತೀವಿ, ನೂರಾರು ಜನ ಅಲ್ಲಿ ಮೆಂಬರ್ಸ್ ಇದ್ದಾರೆ. ಚೆನ್ನಾಗಿರುತ್ತಲ್ಲಿ, ಚೆನ್ನಾಗಿ ಮಾಡ್ಕೊಂಡಿದ್ದೀವಿ.
ಬಿಡುವು ಸಿಗುತ್ತಾ ನಿಮಗೆ?
ನಾವು ಬಿಡುವಾಗೇ ಇರೋದು ಯಾವಾಗಲೂ. ನಮಗೇನು ಕೆಲಸ ಎಲ್ಲ ಮಾಡಿ ಮುಗಿಸಿ ಆರಾಮ್.
ನಮಗೆ ಬಿಡುವಿಲ್ದಿದ್ರು ನಾನು ಅದಕ್ಕೋಸ್ಕರ ಹೋಗ್ತೀನಿ. ಎಲ್ಲ ನಮ್ಮ ಜನದವ್ರು ಬರ್ತಾರಲ್ಲ, ಎಲ್ಲ ಪರಿಚಯ, ಎಷ್ಟೋ ಜನ ಪರಿಚಯ ಇರಲ್ಲ, ಪರಿಚಯ ಆಗಲಿ ಅಂತಲೇ ಹೋಗ್ತೀನಿ.
ಹೌದವರು ಇವರು ನಾ ಅಲ್ಲಿ ಎಲ್ಲರದು ಪರಿಚಯ ಮಾಡ್ಕೋತೀವಿ.
ಹಾಂ,
ನನಗೇನು ಕೆಲಸ ಇಲ್ಲ ಜಾಸ್ತಿ, ನಾನು ಒಂದು ಅಡುಗೆ ಮಾಡ್ತೀನಿ ಅಷ್ಟೇ, ಆರಾಮಾಗಿ ಓಡಾಡ್ಕೊಂಡಿರ್ತೀನಿ. ಇವ್ರ ಜೊತೆ ಜಾಸ್ತಿ ಓಡಾಡ್ಕೊಂಡಿರ್ತೀನಿ, ಪದ್ಮ ಅವ್ರ ಜೊತೆನೇ ಜಾಸ್ತಿ ಓಡಾಟ.
ಓಕೆ, ನೀವು ವಾಸ ಇರೋದೆಲ್ಲಿ?
ನಾವು ಜಯನಗರ ಟಿ ಬ್ಲಾಕಲ್ಲಿ.
ಟಿ ಬ್ಲಾಕಲ್ಲಿ. ನಿಮಗೂ ಹತ್ರ?
ಹಾಂ, ಇವರು ಜೆ ಪಿ
ಹತ್ರ ಹತ್ರ ನಾನು ಆಂದಿವೇ ಇವ್ರನ್ನ ಕರ್ಕೊಂಡು ಹೋಗ್ತೀನಿ.
ಆನ್ the way ಎಲ್ಲ ಕಡೆನೂ ಕರ್ಕೊಂಡು ಬರ್ತಾಯಿದ್ದೆ.
ಓಕೆ,
ಹಾಂ
ಇಲ್ಲಿಗೂ ಎರಡು ಮೂರು ಸರಿ ಬಂದ್ಬಿಟ್ಟಿದ್ದೀನಿ.
ಹಾಂ,
ಹ್ಞೂ ಓಕೆ.
ಒಳ್ಳೇದಾಗಲಿ, ಮಹಿಳಾ ಸಂಘಟನೆ ಕೆಲಸಗಳು ಒಳ್ಳೇದಾಗಲಿ.
ಹ್ಞೂ
ಹಾಂ,
Thank you. ಎಷ್ಟು ಜನ ಇದ್ದಾರೆ ನಿಮ್ಮ ಮಹಿಳಾ ಸಂಘಟನೆಯಲ್ಲಿ?
ಚೆನ್ನಾಗಿರುತ್ತೆ. ನೂರು ಜ ನೂರು ಜ
ಅಲ್ಲಿ ನೂರ ಮೂವತ್ತ ನೂರ ನಲ್ವತ್ತು ಜನನ ಇದ್ದೀವಿ.
ಹಾಂ
ಹೌದಾ?
ಮೊನ್ನೆ ಈ ಈ ತಿಂಗಳು ಬಂದಿದ್ದಿದ್ದು ಒಂದು ಎಂಬತ್ತು ಜನ ಬಂದಿದ್ರು, ಎಂಬತ್ತು ಜನ ಬಂದಿದ್ರು.
ಎಂಬತ್ತು ಜನ ಬಂದಿದ್ದಾರೆ. ಅಲ್ಲಿ ಟೀ ಮಾಡಿಸ್ತೀವಿ, ತಿಂಡಿ ಮಾಡಿಸ್ತೀವಿ.
ಹ್ಞೂ,
ಅಲ್ಲಿ ಒಬ್ಬರು ಅಡುಗೆಯವರು ಇದ್ದಾರೆ, ನಂಜಮ್ಮ ಅಂತ, ತುಂಬ ಚೆನ್ನಾಗಿ.
ಆಮೇಲೆ ಪ್ರೋಗ್ರಾಮ್ ಕೊಡ್ತಾರೆ, ಸಂಗೀತ, ಡ್ಯಾನ್ಸು.
ಹಾಂ, ಪ್ರೋಗ್ರಾಮ್ ಹಾಂ ವರ್ಷಕ್ಕೊಂದ್ಸರಿ ಪ್ರೋಗ್ರಾಮ್ ಕೊಡ್ತೀವಿ ನಾವು.
ಹಾಂ, ವರ್ಷಕ್ಕೊಂದ್ಸಲಿ. ಆಮೇಲೆ ಕಾಂಪಿಟೇಷನ್ಗೆ ಹೋಗಿದ್ವಿ, ಹೋಗ್ತೀವಿ.
ಹಾಂ, ಕಾಂಪಿಟೇಷನ್.
ನಮಗೆ ಹೋದ ಹೋದ ವರ್ಷ ನನಗೆ ಕಾಂಪಿಟೇಷನಲ್ಲಿ ಬೆಸ್ಟ್ ಡ್ಯಾನ್ಸರ್ ಅಂತ ಅವಾರ್ಡ್ ಬಂತು.
ಹಾಂ, ಹೌದು ಹೌದು ಹೌದು.
ಏನು ಡ್ಯಾನ್ಸು
ಹಾ, ಮೂಲ ಡ್ಯಾನ್ಸರ್ ಅಲ್ಲ, ಕಲ್ತ್ಕೊಂಡವ್ರು
ಅಲ್ಲ, ಕಲ್ತ್ಕೊಂಡೆ
ಹಾಂ
ಅಂದ್ರೆ ಯಾವ ಥರದ ಡ್ಯಾನ್ಸ್ ಅಂದ್ರೆ?
ಸುಮ್ಮನೆ.
ಅಕ್ಕ ಆರೇನೆ ಗಿಣಿರಾಮಕ್ಕೆ.
ಓ, ಗಂಧದ ಗುಡಿ ಸಾಂಗ್ಗೆ.
ಹೌದು ಹೌದು ಹೌದು,
ಹಾಂ ಹೌದು
ಅರೆ ರೇ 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 ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ.
ಹೌದು.
ಅದು ಅಂದರೆ ಗ್ರೂಪ್ ಡ್ಯಾನ್ಸಲ್ಲಿ ಅದರಲ್ಲಿ ಗಿಣಿರಾಮ ಬೆಸ್ಟ್ ಡ್ಯಾನ್ಸರ್ ಅಂತ ಅವಾರ್ಡ್ ಕೊಟ್ಟರು.
ಹಾಂ, ತುಂಬ ಚೆನ್ನಾಗಿರುತ್ತೆ ನಮ್ಮದು ಇದೆಲ್ಲ, ಸಮಾಜ ಚೆನ್ನಾಗಿ ನಡೀತಾ ಇದೆ.
ಹಾಂ
ಆಮೇಲೆ ಅಲ್ಲಿ ಏನೋ ಬಂಟ್ ಸಂಘ ಅಂತ ಅವರು ಕಾಂಪಿಟೇಷನ್ ಅರೇಂಜ್ ಮಾಡಿದ್ರು, ಅದಕ್ಕೆ ಇವರೆಲ್ಲ ಸೇರಿಕೊಂಡು ಎಲ್ಲ ಇದು ಪ್ರೋಗ್ರಾಮ್ ಮಾಡಿದರು.
ಹಾಂ,
ಅದು ಅದನ್ನು ಪ್ರೋಗ್ರಾಮ್ ಮಾಡೋಕ್ಕೆ ಮಂತ್ ಒಂದು ತ್ರೀ ಮಂತ್ಸು ಡೈಲಿ ಹೋಗಿ ಪ್ರಾಕ್ಟೀಸ್ ಮಾಡೋದು.
ಅದರಲ್ಲಿ ನಾವು ಐದೇ ದಿವಸ ನಮಗೆ ಟೀಚರ್ ಹೇಳ್ಕೊಟ್ಟಿದ್ದು.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಆಮೇಲೆ ಅಲ್ಲೂ ಚೆನ್ನಾಗಿರ್ತೀವಿ, ಚೆನ್ನಾಗಿ ನಡ್ಸ್ಕೊಂಡಿದ್ದೀವಿ.
ಒಟ್ಟು ಹೆಣ್ಮಕ್ಳು ಮಾನಸಿಕವಾಗಿ ಆರೋಗ್ಯವಾಗಿದ್ದೀರಿ ಇಂಥ ಕಲ್ಚರಲ್ ಆಕ್ಟಿವಿಟೀಸ್ ಮಾಡೋದು.
ಹಾಂ ಹಾಂ ಹೌದೌದು.
ಹೊಡಿತಾರೆ.
ಸೀತಾರಾಮ ಸೀರಿಯಲ್ ಅಲ್ಲಿ ಸರ್ ಡಾನ್ಸ್ ಮಾಡಿದ್ರಂತೆ, ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು.
ಮನೆಗೆ ಬಂದಾಗ ಏನ್ರಿ ಹಂಗೆ ಮಾಡಿದ್ದೀರಾ, ಸರಿಯಾಗಿ ಗುಣಿ ಹಾಕಿ ಬಂದಿಲ್ಲ ನಿಮಗೆ ಅಂತ. ಈಗ ಅವ್ರು ಚೆನ್ನಾಗಿ ಮಾಡಿದ್ದೀರ ಅಂದಮೇಲೆ ನಾನೇ ಹೇಳ್ಕೊಟ್ಟಿದ್ದು ಅಂತ.
ಇವ್ರು ನಿಮ್ಮ ಡಾನ್ಸ್ ಗುರುಗಳು ಇವರು.
ಈಗ ನಂಗೆ ಗೊತ್ತಾಗಿದ್ದು ಈಗಲೇ ಅಲ್ಲೊಬ್ರು ಇದ್ದಾರೆ ಒಳಗಡೆ, ಅವರು ಚೆನ್ನಾಗಿಲ್ಲ ಅಂದರು. ಈಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ, ಚೆನ್ನಾಗಿದೆ ಅಂತ ಎಲ್ಲ ಹೊಗಳ್ತಾವ್ರೆ ಅಂತ.
ಅವಳು ತುಂಬ ಒಳ್ಳೆ ಡ್ಯಾನ್ಸರ್ ಅವಳ.
ಹಾ,
ಹೌದು, ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನೊಂದು ಇನ್ನೊಂದು ಸಮಾಚಾರ, ಕಡವಗೆರೆಯಲ್ಲಿ ಇವ್ರದ್ದು ತವ್ರ ಮನೆ
ಯಾ ಯಾವರು ಅವರು?
ಕಡವಗೆರೆ.
ಶಿರಾ ತಾಲೂಕು.
ಕಡವಿಗೆರೆ
ಕಡವಗೆರೆಯ ಹೆಣ್ಣು ಮಕ್ಕಳೆಲ್ಲ ಸೇರಿಕೊಂಡು ವರ್ಷಕ್ಕೊಂದ್ಸರಿ ಗೆಟ್ ಟುಗೆದರ್ ಮಾಡ್ತಾರೆ. ಅಲ್ಲಿ ಎಲ್ಲ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಎಲ್ಲ ಡ್ಯಾನ್ಸ್ ಅಂತೆ, ಡ್ರಾಮಾ ಅಂತೆ. ಪಾಪ ಏನು ಬರ್ತಾ ಇರೋರು
ನಾವು ಅಲ್ಲಿ ಅಲ್ಯೂಮಿನಿ ಅಂತೀವಲ್ಲ,
Alumni old versus old.
old Association law ಕಾಲೇಜಲ್ಲಿ ಈ ಕಾಲೇಜಲ್ಲಿ ಓದೋದು ಮಾಡ್ತೀವಲ್ಲ, ಹಳೆ ಹುಡುಗರೆಲ್ಲ ಸೇರಿಕೊಂಡು ಇಷ್ಟ ಬಂದಂಗೆ ಕುಣ್ಕೊಂಡು ಏನೋ ಮಾಡ್ಕೊಂತ ಆ ಥರ ಮಾಡ್ಕೊಂಡು ಅವ್ರು ಬರೀ ಹೆಂಗಸರೆಲ್ಲ ಸೇರ್ಕೊಂಡು.
ಹಾಂ ಆ ಥರ
ಬರೀ ಲೇ ಬರೀ ಹೆಣ್ಮಕ್ಳು ಹೆಣ್ಮಕ್ಳು
ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಇವ್ರು ಅರೇಂಜ್ ಮಾಡ್ತಾರೆ ಅಂದರೆ ನಮ್ಮನ್ನೆಲ್ಲ ಕರ್ಕೊಂಡೋಗ್ತಾರೆ. ನಾವು ಕಡಿಗೆರೆಯವರಲ್ಲ, ಆದರೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಆ ಮಕ್ಕಳಿಗೆಲ್ಲ ಆಟ ಆಡ್ಸೋದು ಮಾಡೋದು.
ಇವ್ರಿಗೆ ಸ್ಪೋರ್ಟ್ಸ್ ಇಡ್ತೀವಿ, ಯಾರು ಗೆಲ್ತಾರೋ ಅವ್ರಿಗೆ ಪ್ರೈಸ್ ಕೊಡ್ತೀವಿ ನಾವು ಪ್ರತಿ ವರ್ಷನೂ.
ಹಾಂ, ಆಟ ಆಡ್ಸ್
ಆಮೇಲೆ ನಾವೇ ಪ್ರ ಆಟ ಆಡ್ಸಿದ್ರೆ ಏನೋ ಗೋಲ್ಮಾಲ್ ಮಾಡಿದ್ದಾರೆ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಈ ಬೇರೆ ಎಕ್ಸ್ಟ್ರಾ ಇವ್ರನ್ನ ಬೇರೆ ಬೇರೆಯವ್ರನ್ನ ಕರ್ಕೊಂಡು ಹೋಗ್ತೀನಿ ನಾನು.
ನಾವು ನಾವು ಆಟ ಆಡ್ಸೋದು,
ಅಲ್ಲಿ ನಾವು ಯಾರೂ ಕೂತ್ಕೊಳ್ಳಲ್ಲ, ನಾವು ಅಲ್ಲಿ ಯಾರನ್ನು ಕರ್ಕೊಂಡೋಗಿರ್ತೀನೋ ಒಂದಿಬ್ರು ಮೂರು ಜನ ಅವ್ರು ಮಾತ್ರ ಕೂತ್ಕೊಂಡು ಆಟ ಆಡಿಸ್ತಾರೆ.
ನಾವು
ಎಲ್ಲ ಗೇಮ್ಸು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ರಿಗೂ ಆಡಿಸ್ತಾರೆ.
ಎಲ್ಲ ಗೇಮ್.
ಆದರೆ first prize, second prize, third prize ಎಲ್ಲದರಲ್ಲೂ.
ಇನ್ನೊಂದು ಗುಟ್ಟು ಬಿಟ್ಕೊಡ್ಲಿಲ್ಲ, ಚಪ್ಪಳೆ ಬೇರೆ ಹೊಡಿಬೇಕಲ್ಲ, ಅದಕ್ಕೆ
ಹಾಂ,
ಜನ ಇಡೀ ಜನ ಕರ್ಕೊಂಡು ಹೋಗ್ಬಿಡೋದು
ನೀವು ಚಪ್ಪಾಳೆ ಹೊಡ್ಯಕ್ಕೆ ನಾನು ಕರ್ಕೊಂಡು ಹೋಗ್ತೀನಂತೆ.
ನಾವು ಫಂಕ್ಷನಲ್ಲಿ ಕರ್ಕೊಂಡು ಹೋಗ್ತೀವಲ್ಲ ಸರ್ ಜನನ,
ಹೌದೌದು ಹೌದೌದು.
ಪೊಲಿಟಿಕ್ಸ್ಗೆ.
ಹಿಂಗಂದಾಗ ಓ
ಹಾಂ,
ಹಂಗೇನಿಲ್ಲ.
ಹಂಗೇನಿಲ್ಲ, ಪಾಪ ಇವ್ರು ಚೆನ್ನಾಗಿ ಎಲ್ಲಾನು ಮಾಡ್ತಾರಲ್ಲ, ಅದು ಕೇಳಿ ಆ ಕಡೆಗೆರೆ ಹೆಣ್ಮಕ್ಳನ್ನೆಲ್ಲ ಸೇರಿಸ್ಕೊಂಡು ಇವರು ಎಷ್ಟು ಕೆಲಸ ಮಾಡ್ತಾರೆ, ತುಂಬ ಜನ ಚೆನ್ನಾಗಿ ಮಾಡ್ತಾರೆ.
ಅಲ್ಲಿ ಸೊಳ್ಳೆ ಬೇರೆ ಇದಾವ,
ಚಪ್ಪಾಳೆ ಹೊಡಿಯಕ್ಕ
ಚಪ್ಪಾಳೆ ಹೊಡಿ
ಚೆನ್ನಾಗಿ ಮಾಡ್ತಾರೆ ಇವರು.
ಭಾಳ ಗುಂಪು ಕಟ್ಕೊಂಡು ಮಾಡ್ತಾರೆ ಸರ್.
ನಮಗೆಲ್ಲ ಭಾಳ ಚ ಇಂಟ್ರೆಸ್ಟು. ಎಲ್ಲರೂ ಹೀಗೆಲ್ಲ ಇರೋರು ಸಿಕ್ಕಿದ್ರಂತೂ ನಮಗೆ ಭಾಳ ಖುಷಿ.
ಎಸ್, ಒಳ್ಳೇದಾಗಲಿ, ನಿಮ್ಮ ಆಕ್ಟಿವಿಟೀಸ್ ಹೀಗೆ ಮುಂದುವರಿಲಿ. Thank you.
ಹಾಂ ಹಾಂ.
ಐಲು ಬೈಲು. ಓ ಏನ್ ಇವ್ನ್ ಪೂರ್ತಿ ಹೆಸರೇ ಕರಿಬೇಕು ಏನ್ ಸರ್? ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಬಾರ ಕೆಳಗಡೆ.
ಇವೆಲ್ಲ ನಾವೊಂದು ಹತ್ತು ಹದಿನೈದು ವೆರೈಟೀಸ್ ಫ್ರೂಟ್ಸ್ನ ಅಲ್ಲಲ್ಲಿ ಹಾಕಿದ್ರೆ ಮನೆಗೆ ಮಾರಕ್ಕೆ ಗಿರಕ್ಕೆಲ್ಲ.
ಹ್ಞೂ
ಇವಾಗ ನಮ್ಗೆ ಆರಾಮಾಗಿ ಇಲ್ಲೇನೆ ಕಿತ್ಕೊಂಡು ತಿನ್ಕೋಬೋದಲ್ಲ.
ಹ್ಞೂ ಹೌದು.
ಯಾವ್ಯಾವ್ದು ಬೆಳಿತಾವೋ. ಸೀಬೆಕಾಯಿ, ಆರೆಂಜ್, ಇದು
ಅಂಜೂರ ನೋಡಿ ಎಷ್ಟು ಬಿಟ್ಟೈತೆ ಅದು.
ಒಂದು
ಇದು ಯಾವುದೋ ಹಳೆ ಮರನೇ ಇರಬೇಕು ಅಂಜೂರ, ಇದು ಹಳೆ ಮರ.
ಹಳೇದು ಹಳೇದು. ಆ ಹಣ್ಣುಗಳು ಗೊಂಚಲು ನೋಡಿ ತಗೊಳ್ಳಿ, ಕೆಂಪಗಾಗಿದ್ರೆ ತಗೋಬೋದು, ಕಿತ್ಕೋಬೋದು.
ಹೌದು.
ಸರಿ, ಕೆಂಪಾಗಿ ಕಿತ್ಕೋಬೋದಾ?
ಓ ಎಸ್ ಓ ಎಸ್, ಎಷ್ಟು ಬೇಕಾದ್ರೂ ಕಿತ್ಕೊಳ್ಳಿ, ಟೇಸ್ಟ್ ಮಾಡಿ ನೋಡಿ. ಇನ್ನೂ ಹಣ್ಣಾಗಬೇಕಾಗಿತ್ತು,
ಹಣ್ಣಾಗಬೇಕಿತ್ತೇನೋ.
ಒಳಗಡೆ ಟೇಸ್ಟ್ ಮಾಡಿ ಗೊತ್ತಾಗುತ್ತೆ.
ಎರಡು ತಿಂಗಳು ಕಳೆಯಬೇಕು.
ಹಾಂ ಹಾಂ, ಇಲ್ಲ ಅದು ಕೆಂಪಾಗುತ್ತೆ, ಫುಲ್ ಕೆಂಪಾಗುತ್ತೆ.
ಇದಿರೋದೇ ಹಿಂಗ? ಓ ಹೌದು,
ಸ್ವಲ್ಪ ಕಡದು ನೋಡಿ ಗೊತ್ತಾಗುತ್ತೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಹಣ್ಣಾದಾಗ ಭಾಳ ಈ ನೀವು ಹತ್ತಿ ಹಣ್ಣು ಅಂತೀವಲ್ಲ ಸರ್, ಅದರ ತಳಿನೇ ಇದು.
ಹತ್ತಿ ಹಣ್ಣು. ಓ, ಅದು ಅಂಟಮ್ಮನೆ.
ಹೈ ಹೈಬ್ರಿಡ್ದು ಬೇರೆ ಥರ ತಳಿ ಇದು ಅಷ್ಟೇ.
ಓಕೆ, ಅದ್ರ ಹ್ಞೂ ಹ್ಞೂ ಓಕೆ, ಅದೇ ಡ್ರೈ ಫ್ರೂಟ್ಸಲ್ಲಿ ಬಳಸ್ತಾರಲ್ಲ
ಇದು ಸ್ವಲ್ಪ ರಿಚ್ ಫುಡ್, ರಿಚ್ ಫುಡ್. ಬನ್ನಿ ಬನ್ನಿ. ಹಾಂ ಬರಪ್ಪ. ಏನು ಹೆಸರು, ಏನು ಮಾಡ್ತಿದ್ಯಾ?
ವೆಂಕಟೇಶ್ ಅಂತ ಸರ್. ನಮ್ಮದು ಟ್ರಾವೆಲ್ಸ್ ಇದೆ ಸರ್.
ಟ್ರಾವೆಲ್ಸ್ ಇದೆಯಾ? ಇವರು Kalamadhyama ಅಂತ ಒಂದು ಟಿ ವಿ ನಡೆಸ್ತಾವ್ರು, ಇದ್ರದ್ದು ಯೂಟ್ಯೂಬ್ ಮೋಸ್ಟ್ ಪಾಪ್ಯುಲರ್.
ಯೂಟ್ಯೂಬ್.
ತುಂಬ ಖುಷಿ ಆಯ್ತು ಸರ್.
ಭಾಳ ಬಾ ಫೋಟೋ ತೆಗೆಸ್ಕೊ. ಫೋಟೋ ಯಾರೋ ಯಾರೋ ಒಂದು ಫೋಟೋ ತೆಗೀರಿ ಅವ್ರದ್ದು, ಕೊಡಿ, ಇವ್ರ ಕೈ ಕೊಡ್ತಾರೆ. Thank you ಅಪ್ಪ ವೆಂಕಟೇಶ್.
ತುಂಬ ಚಿಕ್ಕ ವಯಸ್ಸಿಂದ ತಮ್ಮ ಫಿಲಿಮ್ಗಳೆಲ್ಲ ನೋಡಿ.
ಹೌದಾ, ಖುಷಿನಾ? ಓಕೆ
thank you sir, ತುಂಬ ಖುಷಿ ಆಯಿತು ತಮ್ಮನ್ನು ಮೀಟ್ ಮಾಡಿ.
ಓಕೆ ಓಕೆ ಓಕೆ. ಇದು ಸರ್ವೆಂಟ್ ಕ್ವಾರ್ಟರ್ಸ್ ಸರ್, ಬೀಗ ಹಾಕಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮಲ್ಕೊಳ್ಳೋಕ್ಕೆ ಅಡುಗೆ ಮನೆ ಎಲ್ಲನೂ ಇರುತ್ತೆ. ಅವ್ರಿಗೆ ಹಸು ಗಿಸು ಕಟ್ಕೊಂಡ್ರೆ ಹಸು ಕಟ್ಕೊಳ್ಳೋಕ್ಕೂ ಇಲ್ಲಿ ಜಾಗ ಮಾಡಿದ್ವಿ.
ಹ್ಞೂ ಓ
ಅಂದರೆ ಸೀಮೆ ಹಸು ಏನು ಕೊಡಿಸ್ಬಿಟ್ರೆ ಹಾಲು ಕೂಡ ಹಾಕೊಂಡು ಮಾರ್ಕೋಬೋದು, ಎಲ್ಲ ಮಾಡ್ಬೋದು.
ಹ್ಞೂ ಅವ್ರು ಅದೊಂದು ಉದ್ಯೋಗ ಆಗ್ಬಿಡುತ್ತೆ.
ನಾವು ಕೂಗಿದ್ರು ಬರೋ ಥರದಲ್ಲಿ ಪಕ್ಕದಲ್ಲೇ ಇರುತ್ತೆ. ರಾತ್ರಿ ಹೊತ್ತು ಏನಾಗುತ್ತೆ, ಸ್ವಲ್ಪ ಅಳುಕಾಗುತ್ತಲ್ಲ ಮಲ್ಕೊಳ್ಳೋಕ್ಕೆ.
ಹ್ಞೂ
ಇತ್ ಕಡೆ ತೋಟ ನೋಡೋಣ ಬನ್ನಿ.
ಹ್ಞೂ ಒಳ್ಳೆ ಮಣ್ಣು ಸರ್ ನಿಮ್ದು, ಕೆಂಪು ಮಣ್ಣು ಅಲ್ವಾ?
ಒಳ್ಳೆ ಕೆಮ್ಮಣ್ಣಿ.
ಕೆಂಪು ಮಣ್ಣು ಒಳ್ಳೆ ಫಲವತ್ತಾದ ಮಣ್ಣು ನಿಮ್ಮದು.
ಹೌದು ಹೌದು.
ಹ್ಞೂ
ನಮ್ಮ ಸೋಮಣ್ಣವರೇ ಎಲ್ಲ ಮಾಡೋದು ಇದನ್ನು.
ಹ್ಞೂ
ಅವರು ಅವ್ರ ತಮ್ಮ ಒಬ್ಬರು ಗಂಗಾಧರ್ ಅಂತ ಇದ್ದಾರೆ, ಮಹೇಶ್ ಅವರು
ಹ್ಞೂ ಹ್ಞೂ
ಹಾರ್ಡ್ ವರ್ಕ್ ಮಾಡ್ತಾರೆ.
ಹ್ಞೂ
ಈ ಸುತ್ತಮುತ್ತ ಚುನಾವಣೆಗಳಲ್ಲಿ ನಿಲ್ಲಲ್ಲ,
ಹ್ಞೂ ಸೊ ಕಿಂಗ್ ಅಲ್ಲ ಅವರು, ಕಿಂಗ್ ಮೇಕರು.
ಮೇಕರ್ಸ್ ಥರನೇ ಎಲ್ಲ ಎಮ್ ಎಲ್ ಎಗಳಿಗೂ ಆತ್ಮೀಯರು, ಅಂದರೆ ಯಾರೇ ಗೆದ್ದು ಬಂದ್ರು ಹಂಗೆ ಇದೆ ಸರ್ ಇದು.
ಹ್ಞೂ ಓಕೆ. ಹ್ಞೂ ನೀವೇನು ಡೈಲಿ ಬಿಡ್ಬೇಕಾ ಸರ್ ನೀರು ಇವಕ್ಕೆ?
ಡೈಲಿ ಏನಿಲ್ಲ, ಅಂದರೆ ಈ ಮಳೆ ಟೈಮಲ್ಲಿ ಇವಾಗ ಇವಾಗೇನು ಅವಶ್ಯಕತೆ
ಈಗೆಲ್ಲ ಬೇ ಮಳೆ ಇಲ್ಲದೆ ಇದ್ದಾಗ
ಒಂದು ನಾಲ್ಕೈದು ದಿವಸ ಬಿಟ್ಕೊಂಡು ನೋಡ್ಕೊಂಡು ಯಾವ ನೋಡ್ಕೊಂಡು.
ನಾಲ್ಕೈದು ದಿನಕ್ಕೆ ಒಂದ್ಸಲ ಬಿಡಬೇಕು. ಓಕೆ.
ಎಷ್ಟು ಬಿಟ್ಟಿರ್ತಾರೆ ತ್ಯಾವ, ಅದು ಒಣಗತಕ್ಕನು
ಇದು ಹನಿ ನೀರಾವರಿ ಇರೋದ್ರಿಂದ ನೋಡ್ಕೊಂಡು ನೋಡ್ಕೊಂಡು ಬೈಲೆಲ್ಲ ಏನು ನೆನೆಯೋದಿಲ್ಲ.
ಹ್ಞೂ
ನೀರು ವೇಸ್ಟ್ ಆಗಲ್ಲ.
ಹ್ಞೂ
ಕಾಲುವೆಲ್ಲ ಹರಿಸಿ ಬಿಡ್ತೀವಲ್ಲ, ಅದು ಭಾಳ ವೇಸ್ಟು. ಇದು ಆ ಬುಡಕ್ಕೆ ಎಷ್ಟೆಷ್ಟು ಹೋಗ್ಬೇಕು ಅಷ್ಟೇ ನೀರು ನಿಂತು ನಿಲ್ಲಿಸ್ಬಿಡ್ತಾರೆ ಆಮೇಲೆ.
ಅಷ್ಟೇ ಹೋಗುತ್ತೆ. ಆಮೇಲೆ ಒಂದ್ಸಲ ಪಂಪ್ ಹಾಕು ಆನ್ ಮಾಡಿದ್ರೆ ಎಲ್ಲಕ್ಕೂ ಒಟ್ಟಿಗೆ ಹೋಗುತ್ತೆ.
ಹಾಂ ಹಾಂ, ಅದ್ರ ಪಾಡಿಗೆ ಅದೇ ಹ್ಯಾಂಡ್ಸ್ ಕಡಿಮೆ ಬೇಕು ಬೇಕಾಗುತ್ತೆ ಅವಾಗ. ಮ್ಯಾನ್ ಮೊದಲು ಮುಂಚೆನೇ ಎಲ್ಲರೂ ಅಲ್ಲೇ ಹಾಕ್ಕೊಂಡು ಮಾಡ್ಕೊಂಡು ಮಾಡ್ಬೇಕಾಯ್ತಲ್ಲ, ಅದೆಲ್ಲ ಇಲ್ಲ.
ಹ್ಞೂ
ಅದ್ರ ಆಚೆಗಡೆ ತೆಂಗಿನ ಗಿಡ ಇದ್ದಾವೆ ಆ ಕಡೆ.
ಹ್ಞೂ ಹ್ಞೂ ನೋಡಿ, ಈ ವರ್ಷದಿಂದ ಫಲ ಬರ್ತಾ ಇದೆ ಸರ್ ಇದು. ಹ್ಞೂ ಆರು ವರ್ಷ.
ಆರು ವರ್ಷ ಏಳು ವರ್ಷಕ್ಕೆ ಬಿಡುತ್ತಲ್ಲ, ಹ್ಞೂ ಈಗಾಗಲೇ ಶುರುವಾಗಿದೆ. ಇದು ನೋಡಿ, ಇದೇನಿದು ಬ ಇದೆ ಬಟರ್ ಹೋ butter fruit, original butter ಫ್ರೂಟಾ? ಹಾಂ, ಅದು ಸ್ವಲ್ಪ ಕ ಹಾಳಾಗ್ದಂಗೆ ನೋಡ್ಕೊಳಪ್ಪ.
ಮಾವಿನ ಮರ.
ಹಾಂ, ಇದೆ ಕಣ ಮಾವಿನ ಮರ, ಮಾವಿನಕಾಯಿ ಇಲ್ಲ ಅದರಲ್ಲಿ.
ಲೋಫರ್ ನನ್ನ ಮಗನೇ, ನಿನ್ನೆ ಕಣೋ ಎರಡು ಕೈ ಇಲ್ವಾ ನಮಸ್ಕಾರ ಮಾಡೋದಕ್ಕೆ ಆಶೀರ್ವಾದ ಮಾಡ್ತಿದೀಯಾ?
ತಡಿ, ನಾನು ಹಿಡ್ಕೊಂತೀನಿ ನಿನ್ನ ಕೈ ಕೊಡು.
ಬರಪ್ಪ. ನಾನು
ಹಾಂ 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 ಬಾ. ನೀವು ಈ ಮಾವಿನ ಹಣ್ಣು ಕಾಯಿದ್ದಾಗ ಬಂದಿದ್ರೆ ಭಾಳ ಚಂದ ಕಾಣೋದು.
ಹೌದು, ಸೀಸನಲ್ಲಿ ಬಂದಿದೆ.
ಹಲಸಿನ ಗಿಡ ಅಲ್ಲ,
ಅಲ್ಲ, ಹಲಸಿನ ಗಿಡ ಅಲ್ಲ, ಅದನ್ನು ಬೇರೆ ಥರದ ಗಿಡ ಅದು. ಕೆಲವು ಹೂವಿನ ಗಿಡಗಳು ಇರಬೇಕು ಅವು.
ಹಾಂ, ಹಣ್ಣು ಬಿಟ್ಟಾಗ ಗೊತ್ತಾಗುತ್ತೆ.
ಹ್ಞೂ
ಇದೇನಿದು ಪದ್ದಣ್ಣ?
ಸರ್ ಅದು ನಾವು ಪಲಾವ್ಗೆ ಹಾಕ್ತೀವಲ್ಲ ಎಲೆ,
ಪಲಾವ್ ಎಲೆ.
ಓ, ಪಲಾವ್ ಎಲೆನಾ ಇದು?
ಓಕೆ, ವಾಸನೆ ಬರ್ತದೆ ನೋಡಿ ಅದು.
ಹಾಂ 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 ಹಾಂ.
ಈಗಲೇ ಹಾಕ್ತಾರೆ ಅದನ್ನು.
ಹಾಂ,
ಅಂದರೆ ಈ ಥರ ಎಲೆನೇ ಹಾಕ್ಬಿಡ್ತಾರಾ?
ಒಣಗಿಸ್ಕೊಂಡು ಅದೇ ಹಾಕೊಂಡು
ಒಣಗಿಸ್ತಾರೆ.
ಹಸಿದು ಹಾಕಂಗಿಲ್ಲ, ಹಾಕ್ಬೋದಲ್ಲ?
ಹಸಿದು ಹಾಕ್ಬೋದು ಸರ್. ಹಾಕಿದ್ರೆ ಹಾಕ್ಬೋದು.
ಹ್ಞೂ.
ಏನಾದ್ರೂ ಸ್ಮೆಲ್ ಇಂಪಾರ್ಟೆಂಟ್ ಅಷ್ಟೇ, ತಿನ್ನಕ್ಕಲ್ಲ ಅದು, ಫ್ಲೇವರ್ಗೆ. ತೇಗನಾ ಇದು?
ಹಾಂ ಸರ್, ಅದು ಹೇಗೆ?
ತೇಗ ಅಲ್ಲ
ಎಲೆನೇ ಇಲ್ವಲ್ಲಣ್ಣ, ಅಂದರೆ ಇರೋದೇ ಹಿಂಗೆ ಅದು ಉದುರಿದೆ.
ಇಲ್ಲ, ಎಲೆ ಉದುರಿದೆ ಸರ್, ಎಲೆ.
ಅದು, ತೇಗ ಅಲ್ವಾ?
ಹಾಂ ಸರ್, ಅದು ಬೇಗ.
ಹ್ಞೂ,
ಸುಮ್ಮನೆ ಇರ್ಲಿಣ, ಜೋರ ಬೆಳೆದ್ಮೇಲೆ ಚೆನ್ನಾಗಿ ಬಿಡುತ್ತೆ.
ಎಲೆನೇ ಇಲ್ವಲ್ಲಪ್ಪ.
ಯಾಕೆ ಏನಾಗ ರೋಗನೋ ಏನೋ ಬಂದಿದೆ?
ಅದು ರೋಗಲ್ಲ, ಹುಳ ತಿಂತಾ ಇದೆ, ಎಲೆ ಹುಳ ತಿಂತಾ ಇದೆ.
ಅದು ಅದೇ ಸೇಮ್, ಎರಡು ಒಂದೇ.
ರೋಗ ಹುಳ ತಿನ್ನೋದು ಎರಡು. ಇದೇನಣ್ಣ ಇದು?
ಸರ್ ಅದು ಮರಗಳು ಅದೇ ಗಿಡಕ್ಕೆ ಅಂಟಿನಲ್ಲ, ಹಕ್ಕಿ ಪಕ್ಷಿಗಳು ಅಂಟಿನಿ ಅಂತ ಹೇಳ್ಬಿಟ್ಟು ಹಾಕಿದ್ದೆ ಅಷ್ಟೇ.
ಅಷ್ಟೇನೇನಾ? ಹೌದಾ? ಹಾಂ, ಇಲ್ಲೊಂದಷ್ಟು ಇದಾವೆ ಸರ್. ಸುತ್ತಲೂ ಒಂದು ರಸ್ತೆ ಮಾಡಬೇಕು, ಇನ್ನೂ ಮಾಡಿಲ್ಲ ಓಡಾಡೋಕ್ಕೆ ಬೇರೆ ಥರ.
ಒಂದು ಟ್ರ್ಯಾಕ್ ಮಾಡಬೇಕು.
ಹಾಂ, ಟ್ರ್ಯಾಕ್ ಮಾಡಿ. ಇದು ಇದು ಅದೇನಾ?
ಹ್ಞೂ, ಇದು ಅದೇ.
ಇದು ಮಾವಿನ ಗಿಡ.
ಹ್ಞೂ,
ಓ, ಇದು ಬೆಟ್ಟದ ನೆಲ್ಲಿ ಗಿಡ.
ಅದೊಂದು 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 ಮೂರು ಬರ್ತದೆ ನೋಡಿ.
ಮೂರಿದಾವ ಬೆಟ್ಟದ ನೆಲ್ಲಿ ಗಿಡ.
ಅಲ್ಲೊಂದಿದೇನು
ಇದು ಬೇರೆ ಇದೆ ಸುಮ್ಮನೆ.
ಇದು ಸಪೋಟ.
ಈ ಈ ಜಮೀನಾದ್ಮೇಲೆ ತೆಂಗಿನ ಗಿಡ ಹಾಕಿ
ಹ್ಞೂ, ತೆಂಗಿನ ಗಿಡ ಆಗ ಈಗ ಅಲ್ಲಿ ಖಾಲಿ ಕಾಣೋದು
ಖಾಲಿ ಇದೆ, ಮರ ಬೆಳೀತಾ ಇದಾವೆ ಇಲ್ಲಿ.
ಬೆಳೀತದೆ. ಹೌದು, ಆವಾಗ ತೆಂಗಿನ ತೋಟ ಆಗುತ್ತೆ.
ಹಾಂ,
ಸೊ ಒಂದು ಎಕರೆಗೆ ಮಾತ್ರ ನೀವು ಅಡಿಕೆ ತೊಗೊಂಡಿರೋದು, ಇನ್ನೊಂದು ಎಕರೆ ಈ ಹಣ್ಣಿನ ಗಿಡಗಳು.
ಅಷ್ಟೇ ಅಷ್ಟೇ. ಒಂದು ಎಕರೆ ಮಾವಿನ ಗಿಡ, ಇನ್ನೊಂದು ಎಕರೆ ಖಾಲಿ ಇದೆ.
ಹಾಂ,
ಮಾಡಿಸ್ಬೇಕದಕ್ಕೆ ಏನೋ ಐಡಿಯಾ ಇದೆ.
ನೀರಿಗೆ ಬೋರ್ವೆಲ್.
ಬೋರ್ ಬೋರ್ ಸದ್ಯಕ್ಕೆ ಒಂದೇ ಇದೆ, ಇನ್ನೊಂದು ಬೇಕಾಗಿದೆ ಈಗ.
ಹಾಂ ಹಾಂ,
ನಾವು ತಗೊಂಡಿದ್ದ ರೇಟ್ಗೂ ಇವತ್ತಿಗೂ ಹೋಲ್ಸೋಕ್ಕೆ ಸಾಧ್ಯ ಇಲ್ಲ.
ಓಹೋ.
ಏಳು ಚಿಲ್ಲರೆ ಆಜು ಬಾಜಲ್ಲಿ ತಗೊಂಡಿದ್ದು.
ಹ್ಞೂ
ಅಲ್ಲಿ ಏನು ನೀವು ಗೇಟ್ ತಿರ್ಕೊಂಡ್ರೆ ನೋಡಿ, ಅಲ್ಲಿಂದ ಈ ರೋಡ್ ಇರಲಿಲ್ಲ. ಇದು ರೋಡ್ ಅಂದರೆ ನಕಾಶಿ ರಸ್ತೆ ಇತ್ತು,
ಹ್ಞೂ ಹ್ಞೂ ಅದು ಡೆವಲಪ್ ಆಗಿರಲಿಲ್ಲ.
ಏನೂ ಇರಲಿಲ್ಲ, ಬಟ್ ಓಡಾಡ್ತಿರ್ಲಿಲ್ಲ. ಇವರು ತಗೊಂಡ್ಮೇಲೆ ಇವರು ಎಮ್ ಎಲ್ ಸಿ ಇದ್ರು ಪ್ರೆಸೆಂಟ್ ಅವಾಗ.
ಎಮ್ ಎಲ್ ಸಿ
ಹ್ಞೂ
ಅವಾಗ ಅದನ್ನು ಒಂದು ರೋಡನ್ನು ಅವ್ರ ಜಮೀನ್ವರೆಗೂ ಮಾಡಿದ ಮೇಲೆ ಅದ್ರ ಬೆಲೆ
ಸುಮ್ಮನೆ ಹೊಟ್ಟೋಯ್ತು ಮೇಲ್ಗಡೆಗೆ.
ಒನ್ is to ten ಅಂದ್ರೆ ಟೆನ್ ಇನ್ನೂ ಜಾಸ್ತಿ ಇದೆ, ಜಾಸ್ತಿ ಇದೆ, ಜಾಸ್ತಿ ಇದೆ.
ಇನ್ನೂ ಜಾಸ್ತಿ ಇದೆ, ಅಷ್ಟೊಂದು ಆಗ್ಬಿಟ್ಟಿದೆ.
ಹ್ಞೂ
ಈಸಿ ಈಸಿ ಎಪ್ಪತ್ತರ ಮೇಲೆ ಇದೆ ಅಲ್ವಾ ಈಗ
ಹಾಂ ಇದೆ
ಎಕರೆಗೆ
ಎಕರೆಗೆ ಎಕರೆಗೆ.
ಪರ್ ಎಕರೆ.
ನನ್ನ ಫ್ರೆಂಡೇ ತಗೊಂಡ ನಾಗರಾಜ.
ಹ್ಞೂ
ಹೌದು ಹೌದು,
ಆಮೇಲೆ ಎಷ್ಟೋ ವರ್ಷ ಮೇಲೆ ಅವತ್ತಿಗೇನೆ ಒಂದು ಮೂರ್ನಾಲ್ಕು ವರ್ಷ ಆಯ್ತೇನೋ ತೊಗೊಂಡವನು, ಮೂರು ವರ್ಷ ಆಯ್ತೇನೋ, ಐವತ್ತು ಸಾವಿರ ಪರ್ ಏಕರ್,
ಐವತ್ತು ಲಕ್ಷ.
ಐವತ್ತು ಲಕ್ಷ
ಐವತ್ತು ಲಕ್ಷ ಸಾರಿ ಪರ್ ಏಕರ್
ಹತ್ತತ್ರ ಒಂದು ಕೋಟಿಗೆ ಹೋಗ್ಬಿಟ್ಟಿದೆ ಇಲ್ಲಿ
ಹತ್ತತ್ರ. ಇನ್ನೊಂದು ವರ್ಷ ಅಷ್ಟೇ.
ಏನಿಲ್ಲ. ಇವಾಗ ಸೂಕ್ತವಾಗಿ ಆ ರೋಡ್ಗೆ ಒಂದು ಕೋಟಿ, ಮುತ್ಸಾಗರ ರೋಡ್, ಆ ಆ ರೋಡ್.
ನಿಮ್ಮ ಮುತ್ಸಾಗರದ ರೋಡ್ಗೆ. ಹ್ಞೂ ಈ ಭೂಮಿ ಬೆಲೆ ಎಲ್ಲೋ ಇದೆ ಇವತ್ತು.
ಭಯಂಕರ ರೇಟ್ ಸರ್. ಇಲ್ಲೊಂದು ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಬೇರೆ ಆಗ್ತಾ ಇದೆ, ಅದು ಇನ್ನೂ ಆಗಿಲ್ಲ ಪೂರ್ತಿ.
ಹ್ಞೂ
ಈ ರಸ್ತೆನೂ ಅದು ಮುಂದಕ್ಕೆ ಆಗ್ಬೋದಲ್ಲ,
ಹಾಂ ಹೌದು, ಇದೆ ಅದು ಹೈವೇಗೆ ಹೋಗ್ತದೆ ಇದು.
ಹೈವೇ ಕುಣಗಲ್ ಹೈವೇಗೆ ಜಾಯಿನ್ ಡೈರೆಕ್ಟ್ ಆಗ್ಬಿಡ್ತದೆ ಇಲ್ಲಿಂದಲೇ.
ಹ್ಞೂ ಹ್ಞೂ
ಅವಾಗ ಇನ್ನೂ ರೇಟ್ ಜಾಸ್ತಿ ಆಗ್ಬಿಡುತ್ತೆ.
ಹೌದು,
ಇದು ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿಲ್ಲಲ್ಲ,
ಇಲ್ಲ ಅದು ಅದು ಮರು ಎಂಡ್ ಫಸ್ಟ್ ಆ ಕಡೆ ತೊಗೊಂಡಿದ್ದಾರೆ ಅದನ್ನು.
ಆ ಕಡೆಗೆ ತಗೊಂಡ್ರು. ಹಾಂ,
ಏನು ಈ ಕುಮಾರಸ್ವಾಮಿ ಅದನ್ನೇನೋ ರೈಸ್ ಮಾಡ್ತಾರೋ
ಬೇಡ ಅಂತಲ್ಲ, ಬೇಕು ಅಂತಲ್ಲ.
ಇಲ್ಲ ಬೇಕು ಅಂತ
ಹಾಂ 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 ಹಾಂ
ಅವೆಲ್ಲ ಮಾಡಿದ್ರೆ ಈ ಭಾಗದಲ್ಲಿ ಜಮೀನು ಸಿಗಲ್ಲ ಬಿಡಿ.
ಹಾಂ ತಗೊಳಂಗೆ ಇಲ್ಲ ಅಲ್ಲ, ಮನೆಗಳಾಗ್ಬಿಡ್ತಾವೆ ಆಮೇಲೆ. ಬರೀ ಲೇಔಟು ಲೇಔಟು ಆ ಲೇಔಟ್ನವ್ರು ತಿರುಗಿ ತಗೊಂತಾರೆ ಕಾಸ್ಟ್ಲಿ ಯಾಕೆ ತಗೊಂಡು.
ಊರಾಗ್ಬಿಡುತ್ತೆ ಒಂದು ಲೇಔಟು. ಹ್ಞೂ ಸೈಟ್ ಮಾಡಿ ಮಾರ್ತಾರೆ.
ಹ್ಞೂ
ತಿರ್ಗಿ ಅದನ್ನು ಸಿಗ ನಗರದವರೇ ತಗೋಬೇಕು, ನಗರದವರೇ ಬಂದು ತಗೋಬೇಕು ಅದನ್ನು.
ಹಾಂ, ಒಂದು ರೌಂಡ್ ಬೇಕಾದ್ರೆ ಕಾರಲ್ಲಿ ಆ ತೋಟಕ್ಕೆ ಕೊಟ್ಟು ಬರೋಣ.
ಹ್ಞೂ ಹೋಗ್ಬೋದು ಸರ್.
ನನಗೆ ಗ್ಯಾರೇಜ್ ಫಿಕ್ಸ್ ಮಾಡಿದ್ಯಂತೆ.
ಏ ಗ್ಯಾರೇಜ್ ಅಲ್ವಾ ಗಬ್ಬು, ಮ್ಯಾರೇಜ್.
ಹ್ಞೂ ಸರ್.
ಅದಕ್ಕೆ ಮೂವತ್ತು ಎಪ್ಪತ್ತರಿಂದ.
ಇದೇ ಗೇಟಮ್ಮ, ಅಲ್ಲಿವರೆಗೂ ಬರುತ್ತಿದ್ದು. ಇದ್ರೊಳಗಡೆ ಹಳಸಿನ ಮರ ಇದ್ದಾವೆ, ಗಿಡ ಇದ್ದಾವೆ, ಆಮೇಲೆ ಇದು ಎಂಥದ್ದು ಜುಮ್ನೇರ್ಲಿ ಹಣ್ಣು ಅಲ್ಲಲ್ಲಲ್ಲಿ ಅವೆಲ್ಲ ಬದಿನಲ್ಲಿ ಇದ್ದಾವೆ. ತೆಂಗಿನ ಗಿಡನೂ ಹಾಕಿದ್ದೀವಿ, ಈಗ ಫಲ ಕೊಡ್ತಾ ಇದೆ.
ಮಾವು ಫಲ ಕೊಡ್ತಿದೆ.
ಈಗ ಈ ಸೋಲಾರ್ ಬೇಲಿ ಹಾಕಿದಾರಲ್ಲ, ಎಲ್ಲ ಮುಳ್ತಂತಿ ಬೇಲಿ ಹಾಕ್ತಾರೆ. ಸೊ ಏನು ಎಷ್ಟು ಡಿಫ್ರೆನ್ಸು?
ಹೌದೌದೌದು. ಆ ರೇಟ್ ಕಾಸ್ಟ್ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ವೇರಿಯೇಷನ್ ಆಗ್ತದೆ ಅಷ್ಟೇ, ಅದಕ್ಕೂ ಇದಕ್ಕೂ ಬೆಲೆ ಬಂದು.
ಹ್ಞೂ
ಬಟ್ ಇದು ಸೇಫ್ಟಿ ಇದೆ. ಇದು ಏನಾಗಿದೆ ಅಂದರೆ ಯಾರು ಒಳಗಡೆ ಹೋಗ್ಲಿಕ್ಕಾಗಲ್ಲ, ಕರೆಂಟ್ ಇರ್ತದೆ.
ಹ್ಞೂ
ಆಮೇಲೆ ಪ್ರಾಣಿಗಳು ಒಳಗಡೆ ಬರೋದಿಲ್ಲ.
ಹ್ಞೂ
ಆ ಆ ಬೇಲಿಗಳಾದರೆ ಯಾರು ಎಲ್ಲಿ ಬೇಕಾದ್ರೂ ಒಳಗಡೆ ಹೋಗ್ತಾ ಇರ್ತಾರೆ ಅದನ್ನು.
ಹ್ಞೂ ಹ್ಞೂ
ಅದರಿಂದ ಇದು ಭಾಳ ಸೇಫ್ಟಿ ಇದು ಕರೆಂಟ್ ಬೇಲಿ.
ಹೌದಾ?
ಹ್ಞೂ
ಓಕೆ.
ಆಮೇಲೆ ಬಹುತೇಕ ಇದರಲ್ಲಿ ಸೋಲಾರಲ್ಲಿ
ಇದು ಕರೆಂಟ್ ಅಲ್ಲ, ಸೋಲಾರು ಸೋಲ್ ತೊಗೊಂಡು ಅದು ಮಡಗಿರೋದು ಅದಕ್ಕೆ.
ಸೋಲಾರ್ ತೊಗೊಂಡು ಮಡಿಯುತ್ತೆ. ಬಟ್ ಏನು ಜೀವ ಹೋಗಂಗೆ ನಾವು ಹೊಡೆಯಲ್ವ?
ಏ ಇಲ್ಲ ಇಲ್ಲ, ಜೀವ ಹೋಗೋದಿಲ್ಲ, ಸುಮ್ಮನೆ ಜುಮ್ ಅನ್ನತ್ತೆ.
ಶಾಕ್ ಹೊಡಿ.
ಅವಾಗ ಪ್ರಾಣಿಗಳು ಭಯ ಬಿದ್ದು ಈಚೆ ಬರ್ತವೆ.
ಮನುಷ್ಯ ಯಾರನ್ನ ಹತ್ತಗಿತ್ತಕ್ಕೆ ಹೋದರೆ
ಮನುಷ್ಯನು ಯಾರು ಹೋಗೋದಿಲ್ಲ, ಅವ್ರಿಗೂ ಭಯ ಇರುತ್ತಲ್ಲ ಅವರ ಪ್ರಾಣಿ.
ಆಮೇಲೆ ಇಷ್ಟೇ ಹೊಡೆಯುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ವಲ್ಲ,
ಹ್ಞೂ
ಏನು ನೋಡ್ಬಿಟ್ಟು
ಹೊಡೆದ ತಕ್ಷಣ ಓಡ್ತಾರೆ.
ಬರ್ತಾರೆ ಅವರು. ಹೌದು, ಹಾಗಾಗಿ
ಇದು ಅದು ಒಟ್ಟಿಗೆನ ಬಹುತೇಕ ಇವರ ನಮ್ಮ ಸೋಮು ಇವರೆಲ್ಲ ಸೇರ್ಕೊಂಡು ಮಾಡಿಕೊಟ್ಟಿದ್ದು ನಮಗೆ. ಇದು ಒಂಥರ ಶೇಪ್ ಹೆಂಗಿದೆ ಅಂದರೆ ಹಿಂಗೆ ಬಂದು ಹಿಂಗೋಗಿ ಹಿಂಗೆ ಬಂದು ಹಿಂಗೆ ಬರುತ್ತೆ. ಈ ಒಂದು ಸೆವೆನ್ ಶೇಪಲ್ಲಿದೆ ಹಿಂಗೆ ಸೆ
ಸೆವೆನ್ ಶೇಪಲ್ಲಿ. ಓಕೆ.
ಹೌದು
ಬಹುತೇಕ, ಯಾಕೆಂದರೆ ಅದು ಕ್ಲಿಯರ್ ಆಗಿತ್ತಲ್ಲ ಜಮ ಆ ಥರದ್ದು ತೊಗೊಂಡಿದ್ದು.
ಹ್ಞೂ ಹ್ಞೂ
ಒಬ್ಬ ಬಹುತೇಕ ಗಿಡಗಳಿದ್ದು ಒಂದು ಇದಕ್ಕೊಂದಷ್ಟು ಹಾಕಿಸ್ತು ಅಂತ ಕಾಣಿಸುತ್ತೆ. ನಾವು ಮೇಲ್ಗಡೆ ಎರಡು ಮೂರು ಎಕರೆಗೆ ಹಾಕ್ಸಿದ್ದು.
ಸ್ವಲ್ಪ
ಓಕೆ
ಈಗ ಒಂದು ಯೋಚನೆ ಇನ್ನೂ ಗೊತ್ತಿಲ್ಲ, ದೊಡ್ಡ ಮರಗಳು ಒಂದು ಮೂರು ಎಕರೆನಲ್ಲಿ ತೆಗೆಸ್ಬಿಟ್ಟು ಅಡಿಕೆ ಹಾಕ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ, ಅದು ಗೊತ್ತಿಲ್ಲ ಏನಾಗುತ್ತೆ. ಬಟ್ ಒಳ್ಳೆ ಫಲ ಕೊಡುತ್ತೆ ವರ್ಷ ಆಲ್ಟರ್ನೇಟಿವ್ ಇಯರ್
ಓಕೆ. ಅದು ಮಾವು.
ಮಾವು.
ಹಾಂ, ಒಂದು ವರ್ಷ ಕಮ್ಮಿ ಬರುತ್ತೆ, ಒಂದು ವರ್ಷ ತುಂಬ ಚೆನ್ನಾಗಿ ಬರುತ್ತೆ.
ನಾವು ಇನ್ನೂ ಶುಶ್ರೂಷೆ ಚೆನ್ನಾಗಿ ಮಾಡಬೇಕು ಮಾಡಬೇಕು ರೋಗ ಬರುತ್ತೆ.
ಹಾಂ, ಆರೈಕೆ ಚೆನ್ನಾಗಿ ಮಾಡಿದ್ರೆ ಬರುತ್ತೆ.
ಈಗ ಹದಿನೈದು ಹತ್ತು ಹನ್ನೆರಡು ವರ್ಷದಿಂದ ಇದು ಏನೂ ಇರಲಿಲ್ಲ, ಕಾಡ್ತಾರ ಇತ್ತು. ಬಿಡು, ಹೋಗ್ಲಿ ಬಿಡು, ಏನು ಇಷ್ಟೇ ನೋಡೋದು ಬಿಡೋದು ಏನು ತೊಂದರೆ.
ಒಳಗೋದ್ರೆ ಅದನ್ನೇ.
ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಅನ್ಯಾಯದ ಹಿಂದೆ ಆಡಳಿತ ಪಕ್ಷದ ಎಷ್ಟೋ ಜನರ ಕೈವಾಡ ಇದೆ.
ಕಾಂಚನ ಕಾಂಚನ ಝಣ ಝಣ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.